मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಇನ್ನೊಂದು ಪ್ರಮುಖ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇಲ್ಲಿ ಈಗಾಗಲೇ ಏನು ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನ ಕೊಡ್ತು ಇವತ್ತು, ಅದರ ಕೊಟ್ಟ ಕೆಲವೇ ನಾನು ನಾನು ಕೂಡ ಇದು ನೇರ ಪ್ರಸಾರವನ್ನು ಕೊಟ್ಟೆ. ಇದು ಕೆಲವೇ ನಿಮಿಷಗಳಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಇದನ್ನ ಅದಕ್ಕೊಂದು ಅವ್ರ ರಿಯಾಕ್ಷನ್ ಕೊಟ್ಟಿದ್ದಾರೆ. ಬಹಳ ಚೆನ್ನಾಗಿದೆ ಅವ್ರ ರಿಯಾಕ್ಷನ್. ಮತ್ತು ಇಲ್ಲಿ ಏನು ಸ್ನೇಹಮಯಿ ಕೃಷ್ಣ ಅನ್ನೋ ಒಬ್ಬ ಹೋರಾಟಗಾರ, ಸ್ನೇಹಮಯಿ ಕೃಷ್ಣ ಹೋರಾಟಗಾರ ಅವರು, ನಾನು ಅವ್ರ ಅವ್ರೇನ್ ರಿಯಾಕ್ಟ್ ಮಾಡ್ತಾರೆ ಅಂತ ಕೂಡ ನಾನು ಗಮನಿಸ್ತಾ ಇದ್ದೆ. ಅವ್ರೇನು ಇದುವರೆಗೂ ರಿಯಾಕ್ಟ್ ಮಾಡಿಲ್ಲ. ಮತ್ತು ಈ ಬಿಜೆಪಿ ಬಿಜೆಪಿಯ ಒಂದು ಸ್ಥಿತಿಯನ್ನ ಕುರಿತಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇವತ್ತು ಬಹಳ ಟ್ವೀಟ್ ಮಾಡಿದ್ದಾರೆ. ಇಲ್ಲಿ ಕೇವಲ ಅವರ ಪತ್ನಿ ಮತ್ತು ಇದು ಮೂಡ ವಿಷಯ ಅಂತ ಅಲ್ಲ ಇದು. ಅಂದ್ರೆ ಇಲ್ಲಿ ಅಹ್ ಹೇಗೆ ಬಿಜೆಪಿ ತನ್ನ ರಾಜಕೀಯ ಶತ್ರುಗಳನ್ನ ಮತ್ತು ರಾಜಕೀಯ ಎದುರಾಳಿಗಳನ್ನ ಮುಗಿಸೋದಕ್ಕೆ ಹೇಗೆ ಕೆಲಸವನ್ನ ಮಾಡುತ್ತೆ ಅಂತ ಹೇಳಿ ಬಹಳ ನಾವು ಗಮನಿಸ್ಬೇಕು. ಸೊ ಅದಕ್ಕೆ ಗಮನಿಸ್ತಕ್ಕಂತ ಪ್ರಮುಖ ಅವರ ಟ್ವೀಟ್ ಈಗ ಮೂರು ನಿಮಿಷ ಆಗಿದೆ, ನಿಮ್ ಮುಂದೆ ಹೇಳ್ತಾ ಇದ್ದೀನಿ. ಏನು ಅವರು ಟ್ವೀಟ್ ಹೇಳಿದ್ದು ಅಂತಂದ್ರೆ, ಏನ್ ಹೇಳ್ತಾ ಇದೆ ಅಂದ್ರೆ, ಮೂಡಾ ನಿವೇಶನ ಹಂಚಿಕೆ ವಿಚಾರದಲ್ಲಿ ನನ್ನ ಪತ್ನಿ ಶ್ರೀಮತಿ ಪಾರ್ವತಿ ಅವರ ವಿರುದ್ಧ ತನಿಖೆ ನಡೆಸಲು ಇಡಿ ಇಡಿ ಸಲ್ಲಿಸಿರುವ ಮೇಲ್ಮನವಿಯನ್ನ ಸುಪ್ರೀಂ ಕೋರ್ಟ್ ವಜಾ ಮಾಡಿ ನೀಡಿರುವ ಐತಿಹಾಸಿಕ ಆದೇಶ ಕೇಂದ್ರ ಸರ್ಕಾರಕ್ಕೆ ಕಪಾಳಕ್ಕೆ ನ್ಯಾಯ ನ್ಯಾಯದಂಡ ಬಾರಿಸಿರುವ ತಪರಾಕಿಯಾಗಿದೆ ಅಂತ ಹೇಳಿ ಹೇಳಿದ್ದಾರೆ. ಸುಪ್ರೀಂ ಕೋರ್ಟ್ನ ಗೌರವಾನ್ವಿತ ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಬಿ ಆರ್ ಗವೈ ಮತ್ತು ನ್ಯಾಯಮೂರ್ತಿಗಳಾದಂತಹ ಕೆ ವಿನೋದ್ ಚಂದ್ರ ಅವರ ಆದೇಶವನ್ನು ನಾನು ವಿನೀತವಾಗಿ ಸ್ವಾಗತಿಸುತ್ತೇನೆ ಮತ್ತು ನನ್ನ ಸುದೀರ್ಘ ರಾಜಕೀಯ ಜೀವನದಲ್ಲಿ ನಾನು ಸದಾ ಸಂವಿಧಾನ ಮತ್ತು ನೆಲದ ಕಾನೂನಿಗೆ ತಲೆಬಾಗುತ್ತಾ ಬಂದವನು. ಈ ನಂಬಿಕೆಯನ್ನ ಸುಪ್ರೀಂ ಕೋರ್ಟ್ ಆದೇಶ ಇವತ್ತು ಅದನ್ನ ಉಳಿಸಿಕೊಂಡು ಕಾಪಾಡಿದೆ ಅಂತ ಕೂಡ ಹೇಳ್ತಾರೆ. ರಾಜಕೀಯವಾಗಿ ನನ್ನನ್ನು ಎದುರಿಸಲಾಗದ ಭಾರತೀಯ ಜನತಾ ಪಕ್ಷ ಮತ್ತು ಅದರ ಸಂಗಾತಿಗಳು, ಅದರ ಸಂಗಾತಿಗಳು ಅಂದ್ರೆ J D S, Kumaraswamy, Deve Gowda, H D Revanna, ಬೇಕಾದಷ್ಟು ಜನ ಇದ್ದಾರೆ. ಸೊ ಅದರ ಸಂಗಾತಿಗಳು ಸಾಂವಿಧಾನಿಕ ತನಿಖಾ ಸಂಸ್ಥೆಗಳಾದಂತಹ ಸಿಬಿಐ, ಇಡಿಯನ್ನ ದುರ್ಬಳಕೆ ಮಾಡಿಕೊಂಡು ನನ್ನ ಪತ್ನಿಯ ವಿರುದ್ಧ ಸುಳ್ಳು ಪ್ರಕರಣವನ್ನು ಸೃಷ್ಟಿಸಿ ನೀಡಿರುವ ಕಿರುಕುಳ ಅತ್ಯಂತ ಹೇಯವಾದದ್ದು. ಇದರಿಂದ ನಾನು ಮತ್ತು ನನ್ನ ಕುಟುಂಬ ಅನುಭವಿಸಿದ ಮಾನಸಿಕ ಕಿರುಕುಳವನ್ನ ನಾನೆಂದೂ ಮರೆಯಲಾರೆ.
ನನ್ನ ಮನದಾಳದಲ್ಲಿ ಮಾತನ್ನೇ ನನ್ನ ಮನದಾಳದ ಮಾತನ್ನೇ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಗೌರವಾನ್ವಿತ ಗವಾಯಿ ಅವರು ಹೇಳಿದ್ದಾರೆ. ರಾಜಕೀಯ ಸಮರಕ್ಕೆ ಮತದಾರರನ್ನ ಬಳಸಿಕೊಳ್ಳಬೇಕೇ ಹೊರತು ಇದಕ್ಕಾಗಿ ಜಾರಿ ನಿರ್ದೇಶನಾಲಯದಂತಹ ಸಾಂವಿಧಾನಿಕ ಸಂಸ್ಥೆಗಳನ್ನ ದುರ್ಬಳಕೆ ಮಾಡಬಾರದು ಎಂಬ ಅವರ ಮಾತುಗಳು ಸಂವಿಧಾನದ ಮೇಲೆ ನಂಬಿಕೆ ಇಟ್ಟಿರುವ ಪ್ರತಿಯೊಬ್ಬ ಪ್ರಜ್ಞಾವಂತ ಭಾರತೀಯರ ಅಭಿಪ್ರಾಯವಾಗಿದೆ. ಇದು ಮುಖ್ಯಮಂತ್ರಿಯವರ ಒಂದು ಪ್ರಮುಖ ಟ್ವೀಟ್. ಅಂದ್ರೆ ಬಹಳ ಇಲ್ಲಿ ಕೇವಲ ಮುಖ್ಯಮಂತ್ರಿಯವರ ಪತ್ನಿ ಅಂತಲ್ಲ, ಇಡೀ ದೇಶದಲ್ಲಿ ಎದುರಾಳಿ ವಿರೋಧ ಪಕ್ಷಗಳ ನಾಯಕರುಗಳಿಗೆ ಹೇಗೆ ಇಡಿ, ಸಿಬಿಐ, I T ಇವುಗಳನ್ನ ಇಟ್ಕೊಂಡು ಕಿರುಕುಳ ಕೊಡ್ತಾರೆ. ಈಗ ಅದು ಹೊಸ ಸಂಸ್ಥೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ, ಅದೇನು ಅಂತ ಹೇಳಿ ನಾನು ದಿನ ಹೇಳ್ತಾ ಇರ್ತೀನಿ, ಪ್ರತಿ ಸೆಕೆಂಡ್ ಕೂಡ ಹೇಳ್ತಾ ಇರ್ತೀನಿ, ಭಾರತೀಯರಿಗೆ ಅರ್ಥ ಆಗೋವರೆಗೂ ಹೇಳ್ತಾ ಇರ್ತೀನಿ. ಇನ್ನು ಕಳೆದ ಹತ್ತು ಹನ್ನೊಂದು ವರ್ಷಗಳಿಂದ ಕೇಂದ್ರ ಸರ್ಕಾರ ಮತ್ತು ಬಿಜೆಪಿ I T, CBI ಮತ್ತು ಇಡಿಯ ದುರ್ಬಳಕೆ ಮಾಡಿಕೊಳ್ಳುವ ಮೂಲಕ ಸಾಧಿಸ್ತಾ ಇರ್ತಕ್ಕಂಥ ರಾಜಕೀಯ ದ್ವೇಷಕ್ಕೆ ಬಲಿಯಾದವರೆಲ್ಲರಲ್ಲಿಯೂ ಈ ತೀರ್ಪು ಸಮಾಧಾನ ಉಂಟು ಮಾಡಿದೆ ಮತ್ತು ನ್ಯಾಯ ವ್ಯವಸ್ಥೆಯ ಮೇಲೆ ಭರವಸೆಯನ್ನ ಮೂಡಿಸಿದೆ ಅಂತ ಹೇಳ್ತಾರೆ. ಸುಪ್ರೀಂ ಕೋರ್ಟ್ನ ಈ ಕಣ್ಣು ತೆರೆಸುವ ಆದೇಶದ ನಂತರವಾದರೂ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಗೃಹ ಸಚಿವ ಅಮಿತ್ ಶಾ ಅವರು ಎಚ್ಚೆತ್ತುಕೊಂಡು I T, CBI ಮತ್ತು ಇಡಿ ಅಂತಹ ಸಾಂವಿಧಾನಿಕ ಸಂಸ್ಥೆಗಳ ದುರ್ಬಳಕೆಯನ್ನು ನಿಲ್ಲಿಸಿ ಅವುಗಳಿಗೆ ಇರಬೇಕಾಗಿರುವ ಸ್ವಾಯತ್ತತೆಯನ್ನು ಕೊಟ್ಟು ತಮ್ಮ ಪಾಪ ತೊಳೆದುಕೊಳ್ಬೇಕು ಅಂತ ಹೇಳ್ತಾರೆ. ಪಾಪ ತೊಳ್ಕೊಳ್ಬೇಕು ಅಂತ ಮುಖ್ಯಮಂತ್ರಿ ಹೇಳ್ತಾ ಇದ್ದಾರೆ ಮುಖ್ಯಮಂತ್ರಿ ಹೇಳ್ತಾ ಇದ್ದಾರೆ ಬಹಳ ಅತ್ಯುತ್ತಮವಾದ ಮಾತು. ಆದ್ರೆ ಇಲ್ಲಿ ಕರ್ನಾಟಕ ವಿಷಯಕ್ಕೆ ಬಂದಾಗಲೂ ಕೂಡ ನಿನ್ನೆ ಎಸ್ ಐ ಟಿ ಅನ್ನ ರಚನೆ ಮಾಡಿದ್ರು. ಎಸ್ ಐ ಟಿ ಸೌಜನ್ಯ ಪ್ರಕರಣ ಸಂಬಂಧಪಟ್ಟಂಗೆ ಧರ್ಮಸ್ಥಳದ ರಚನೆಗೆ ಅವ್ರಿಗೂ ಕೂಡ ಇಷ್ಟು ದಿನ ಬೇಕಾಯ್ತಾ ಅಂತ ಹೇಳಿ, ಮತ್ತು ಕೃಷಿ ಕಾಯ್ದೆಯನ್ನ ರದ್ದು ಮಾಡೋದಕ್ಕೂ ಕೂಡ ಮುಖ್ಯಮಂತ್ರಿಗಳು ಆ ತಮ್ಮ ಮನಸ್ಸು ಮಾಡಿ ಅವರು ಇದುವರೆಗೂ ರೈತರಿಗಾಗಿರ್ತಕ್ಕಂಥ ಅನ್ಯಾಯ ತೊಳ್ಕೊಂಡು ಪಾಪವನ್ನ ತೊಳ್ಕೋಬೇಕು. ಮೂಡ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನನ್ನ ಮತ್ತು ನನ್ನ ಕುಟುಂಬದ ವಿರುದ್ಧ ಕಪೋಲ ಕಲ್ಪಿತ ಆರೋಪಗಳನ್ನ ಮಾಡಿದ ಮಾಡಿರ್ತಕ್ಕಂಥ ಬಂದಿರತಕ್ಕಂಥ ರಾಜ್ಯದ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರಲ್ಲಿ ಕಿಂಚಿತ್ತಾದ್ರೂ ಮಾನ ಮರ್ಯಾದೆ ಎನ್ನುವುದು ಉಳಿಸ್ಕೊಂಡಿದ್ರೆ ಅವರೆಲ್ಲರೂ ತಕ್ಷಣ ತಮ್ಮ ತಪ್ಪಿಗಾಗಿ ಸಾರ್ವಜನಿಕವಾಗಿ ಕ್ಷಮೆಯಾಚಿಸಬೇಕು ಅಂತ ಹೇಳ್ತಾರೆ. ಜೊತೆಗೆ ನಾನು ಒಂದು ಇಲ್ಲಿ ಸೇರಿಸ್ತೀನಿ, ಸ್ನೇಹಮಯಿ ಕೃಷ್ಣ ಅವರು ಬಹಳ ಹೋರಾಟವನ್ನ ಮಾಡ್ತಾ ಇದ್ರು. ಸೊ ಈಗ ಸ್ನೇಹಮಯಿ ಕೃಷ್ಣ ಅವರು ಕೂಡ ಕ್ಷಮೆ ಯಾಚಿಸ್ತಾರ ಮತ್ತು ಅವರು ಏನ್ ರಿಯಾಕ್ಟ್ ಮಾಡ್ತಾರೆ, ಅವರು ಕೂಡ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡೋ ಪ್ರಯತ್ನ ಮಾಡ್ತಾ ಇದೀನಿ, ಸಿಗ್ತಾ ಇಲ್ಲ ಅವರು, ಅವ್ರಿಗೆ ಮಾತಾಡ್ಸೋಣ. ಇಲ್ಲಿ ಇದು ಮುಖ್ಯಮಂತ್ರಿಗಳ ಒಂದು ಟ್ವೀಟ್. ಮತ್ತು ಅವ್ರು ಹೇಳ್ತಾರೆ ಸತ್ಯಮೇವ ಜಯತೆ ಅಂತ ಹೇಳಿ. ಇಲ್ಲಿ ಸ್ವತಃ ಮುಖ್ಯಮಂತ್ರಿಗಳಿಗೆ ಅವರ ಕುಟುಂಬಕ್ಕೆ ಅವರ ಕುಟುಂಬಕ್ಕೆ ಇಲ್ಲಿ ಅನ್ಯಾಯ ಆಗಿತ್ತು, ಪಾಪ ಅವ್ರಿಗೆ ತುಂಬಾ ತೊಂದರೆ ಆಗಿತ್ತು, ಬಹಳ ನಾವೆಲ್ಲ ಅದಕ್ಕೆ ವಿಷಾದ ಮಾಡ್ತೀವಿ. ಹಾಗೆ ಇದು ಪ್ರತಿಯೊಬ್ಬ ಸಾರ್ವಜನಿಕರಿಗೆ ಪ್ರತಿಯೊಬ್ಬ ಸಾರ್ವಜನಿಕ ಆಗ್ತಕ್ಕಂತ ತೊಂದರೆ. ಇವತ್ತು ಜಿ ಎಸ್ ಟಿ ಹೆಸರಲ್ಲಿ ಜಿ ಎಸ್ ಟಿ ಹೆಸರಲ್ಲಿ ಮೋದಿ ಸರ್ಕಾರ ತರಕಾರಿಯವರಿಗೆ ಇಪ್ಪತ್ತೊಂಬತ್ತು ಲಕ್ಷ ಮೂವತ್ತು ಲಕ್ಷ ನೋಟಿಸ್ ಕೊಡ್ತಾ ಇದೆ. ಮುಖ್ಯಮಂತ್ರಿಗಳೇ, ನೀವು ಆರ್ಥಿಕ ತಜ್ಞರು ಮತ್ತು ಜಿ ಎಸ್ ಟಿ ಕೌನ್ಸಿಲ್ ನ ಸಭೆಯ ಸದಸ್ಯರು, ನೀವು ಎಚ್ಚೆತ್ಕೊಂಡು ಇವತ್ತು ಕೊಡ್ಲಿಲ್ಲ ಅಂದ್ರೆ ಸಾಕಷ್ಟು ಜನ ಆತ್ಮಹತ್ಯೆ ಮಾಡ್ಕೊಳ್ಬೇಕಾಗುತ್ತೆ, ಭಯದಿಂದ ಜನ ಸತ್ ಹೋಗ್ತಾರೆ. ದಯವಿಟ್ಟು ಎಚ್ಚೆತ್ಕೊಳ್ಳಿ ಮುಖ್ಯಮಂತ್ರಿಗಳೇ. ನಿಮ್ಗೆ ಈಗ ವಿಜಯ ಸಿಕ್ಕಿದೆ, ನಿಮಗೂ ಶುಭಾಶಯಗಳು. ನಿಮಗೆ ನಿಮಗೆ ಇದೆ, ನಿಮ್ ಪರ ನ್ಯಾಯ ಇದೆ ಅಂತ ಹೇಳಿದ್ರ ಖಂಡಿತ ನಿಮ್ ಪರ ನ್ಯಾಯ ಇದೆ. ದಯವಿಟ್ಟು ಜನರಿಗೆ ನ್ಯಾಯ ಕೊಡಿ. ತರಕಾರಿ ವ್ಯಾಪಾರಿಗಳಿಗೆ, ಬೀದಿ ವ್ಯಾಪಾರಿಗಳಿಗೆ, ರೈತರಿಗೆ, ಹೋರಾಟಗಾರರಿಗೆ, ಸೌಜನ್ಯ ತಂದೆ ತಾಯಿಗೆ ದಯವಿಟ್ಟು ನ್ಯಾಯ ಕೊಡಿ. ನಿಮಗ್ ನ್ಯಾಯ ಸಿಕ್ಕಿದೆ, ಜನರಿಗೂ ನ್ಯಾಯ ಕೊಡಿ. ಸತ್ಯಮೇವ ಜಯತೆ, ಸಿದ್ದರಾಮಯ್ಯ ಜಯತೆ, ಸತ್ಯಮೇವ ಜಯತೆ, ಸಿದ್ದರಾಮಯ್ಯ ಜಯತೆ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.